ಅಥಣಿ ಪೊಲೀಸ್ ಇಲಾಖೆಯಿಂದ ಸಾರ್ವಜನಿಕರಿಗೆ KSP App ಬಗ್ಗೆ ಮಾಹಿತಿ ಹಾಗೂ ಜಾಗೃತಿ. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಏಕೀಕೃತ ಮಾಹಿತಿ ಕಣಜ ಅದುವೇ KSP App. DySP Prashant Munnolli. ಹೌದು, ಸಾರ್ವಜನಿಕರಿಗೆ ಅನುಕೂಲವಾಗಲೆಂದು ರಾಜ್ಯ ಪೊಲೀಸ್ ಇಲಾಖೆ ಈ ಅಪ್ಲಿಕೇಶನ್ ಅನ್ನ ಬಳಕೆಗೆ ತಂದಿದ್ದು, ಯಾವುದೇ ರೀತಿಯ ಕಳವು ಪ್ರಕರಣ, ಸೈಬರ್ ವಂಚಕ ಪ್ರಕರಣ, ಮಿಸ್ಸಿಂಗ್ ಕಂಪ್ಲೇಂಟ್ ಹೀಗೆ ಹಲವು ರೀತಿಯ ಸಾರ್ವಜನಿಕ ಕುಂದು ಕೊರತೆಗಳ ನಿವಾರಣೆ ಹಾಗೂ ಸಮಸ್ಯೆಗೆ ಇದು ಅತ್ಯುಪಯುಕ್ತ ಅಪ್ಲಿಕೇಶನ್ ಆಗಿದ್ದು, KSP ಇದು ಸರ್ಕಾರದ ಅಧಿಕೃತ ಮಾಹಿತಿ ತಂತ್ರಜ್ಞಾನವಾಗಿ KSP App ಅಪ್ಲಿಕೇಶನ್ ಇಂದ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಮಾಹಿತಿಯನ್ನ ನೀಡಲಾಗ್ತಾ ಇದೆ. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಿಂದ ಹಲವು ವರ್ಷಗಳಿಂದ ಈ ಅಪ್ಲಿಕೇಶನ್ ಬಳಕೆಯಲ್ಲಿದ್ದು, ಸಾರ್ವಜನಿಕರಿಗೆ ಇದರ ಬಗ್ಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಸರ್ಕಾರದ KSP ಅಪ್ಲಿಕೇಶನ್ ಉಪಯೋಗಿಸುವ ಮೂಲಕ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಅಥಣಿ DySP ಪ್ರಶಾಂತ್ ಮುನ್ನೊಳ್ಳಿ ಮಾಹಿತಿಯನ್ನ ನೀಡಿದ್ದಾರೆ.
Umesh Koli, U K nine news Kannada, Chikkodi.
Karnataka state police ಇಲಾಖೆಯಿಂದ ಒಂದು KSP App ಅಂತೇಳಿ ಬಿಡುಗಡೆ ಮಾಡಿ ಭಾಳ ವರ್ಷ ಆಯಿತು, ಅವೇರ್ನೆಸ್ ಜನರಿಗಿಲ್ಲ. ಸೊ ನಾವು ಠಾಣೆಯಲ್ಲಿ ಏನಾದರೂ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ಬೇಕಾದ್ರೆ, ದಾಖಲೆ ಮಿಸ್ಸಿಂಗ್ ಇರಲಿ, ಪರ್ಸನ್ ಮಿಸ್ಸಿಂಗ್ ಇರಲಿ, ಅವು ನಾವು ಸ್ಟೇಷನ್ ಬರ್ತೀವಿ, ಅಲ್ಲಿ ಸ್ಪಂದಿಸಲಿಲ್ಲ ಅಂತ ಹೇಳೋಕ್ಕಿಂತ ಆ ಆ್ಯಪಲ್ಲಿ ಡೈರೆಕ್ಟಾಗಿ ನಾವೇ ಏನು ಮಿಸ್ಸಿಂಗ್ ಆಗಿದೆ ಅದ್ರ ಬಗ್ಗೆ ಹಾಕೊಂಡು ಈ ಲಾಸ್ಟ್ ಅಂತ ಇದೆ, ಅದರಲ್ಲಿ ಹಾಕೊಂಡು ಅಲ್ಲೇ ನಮಗೆ ಸೆವೆಂಟಿ ಸಿಕ್ಸ್ ಅಕ್ನಾಲೇಜ್ಮೆಂಟ್ ರಿಸಿಪ್ಟ್ ಸಿಗ್ತದೆ. ನಿಮ್ಗೆ ಈಗ ಒಂದು ಸಿಮ್ ಕಾರ್ಡ್ ಹೋಯ್ತಪ್ಪ ಅಂದ್ರೆ ಹೊಸ ಸಿಮ್ ಕಾರ್ಡ್ ಬೇಕಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೇಳ್ತಾರೆ. ಅದೇ ನೀವು ಅದರಲ್ಲೇ ಆನ್ ಆ್ಯಪಲ್ಲೇ ನೀವು ಹಾಕ್ಬಿಟ್ರೆ ಅಲ್ಲಿ ಪಿ ಡಿ ಎಫ್ ಅಲ್ಲಿ ನಮ್ಗೆ ರಿಸಿಪ್ಟ್ ಸಿಕ್ಬಿಡ್ತದೆ. ಅದೇ ರೀತಿ ಬಹಳಷ್ಟು ಜನ ಫೋನ್ ಕಳ್ಕೊಂತಾರೆ. ಆ ಫೋನ್ ಕಳ್ಕೊಂಡಿದ್ದು ಕೂಡ ನೀವು ಈ ಲಾಸ್ಟ್ ಒಳಗಡೆ ಹಾಕಿದ್ರೆ ಆ ರಿಸಿಪ್ಟ್ ತಗೊಂಡ್ಬಿಟ್ಟು C E I R portal ಅಲ್ಲಿ ಹಾಕೊಂಡಾಗ ಅವ್ರು ಕೇಳ್ತಾರೆ ಪೊಲೀಸ್ ಕಂಪ್ಲೇಂಟ್ ಆಗಿದೆ ಏನಂತೆ. ಈ ರಿಸಿಪ್ಟ್ ಮೇಲೆ ಒಂದು ನಂಬರ್ ಇರ್ತೈತೆ, ಆ ನಂಬರ್ ಹಾಕ್ಬಿಟ್ರೆ ಅಂತಂದ್ರೆ ಏನಾಗುತ್ತೆ, ಅದರ ಅರ್ಥ ಪೊಲೀಸಲ್ಲಿ ಕಂಪ್ಲೇಂಟ್ ಆಗಿದೆ ಅಂತ. ಆ ಆ್ಯಪ್ ಅಲ್ಲಿ ಬರೀ ಇಷ್ಟೇ ಅಲ್ಲ, ಪೊಲೀಸ್ ಮಿತ್ರ ಅಂತ ಇದೆ, ಟ್ರಾಫಿಕ್ ಫೈನ್ಸದ್ದು ಒಂದು ಮಾಡ್ಯೂಲ್ ಇದೆ, ಆಮೇಲೆ ಹತ್ತಿರದಲ್ಲಿರೋ ಪೊಲೀಸ್ ಠಾಣೆಗಳ ಡೈರೆಕ್ಷನ್ ಮತ್ತು ಎಷ್ಟು ಕಿಲೋಮೀಟರ್ ಇದೆ ಅಂತ ಇದೆ, ಬೇರೆ ಎಲ್ಲ ಠಾಣೆಗಳ ಫೋನ್ ನಂಬರ್ಗಳು ಇದಾವೆ. ಅದು ಬಿಟ್ಟು ಟೆಲಿಫೋನ್ ರಿಜಿಸ್ಟ್ರಿ ಇದೆ, ಆಮೇಲೆ ಫ್ಯಾಕ್ಟ್ ಚೆಕ್ ಅಂತ ಇದೆ. ಯಾವುದೋ ಒಂದು ವಿಡಿಯೋ ಬಂದ್ರೆ ವಿಡಿಯೋ ಬಂದಿರ್ತೈತಿ, ಅದು ಫ್ಯಾಕ್ಟ್ಸ್ ಇರೋದಿಲ್ಲ, ಅದನ್ನ ಫ್ಯಾಕ್ಟ್ ಚೆಕ್ ಮಾಡಿದ್ದು ಅಂತದ್ದು ಇರ್ತೈತಿ. ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ನಂಬರ್ ಇದೆ, ಇವ್ನ ಎಫ್ ಐ ಆರ್ ಸರ್ಚ್ ಮಾಡ್ಕೋಬಹುದು. ಅಲ್ಲಿ ಮಿಸ್ಸಿಂಗ್ ಪರ್ಸನ್ಸ್ ಬಗ್ಗೆ ಅದ್ರದ್ದು ಫೋಟೋ ಮತ್ತು ಅವ್ರ ಚೆಹರೆ ಏನಿರ್ತೈತೆ ಅದನ್ನು ಸರ್ಚ್ ಮಾಡ್ಬೋದು. ಇದೆಲ್ಲ ವ್ಯವಸ್ಥೆ ಒಂದೇ ಒಂದು ಆ್ಯಪ್ ಅಲ್ಲಿ ಕ್ರೋಢೀಕರಿಸಿ ಮಾಡಿರೋದು KSP App. ಅದನ್ನು ಸಾರ್ವಜನಿಕರು ಸದ್ಬಳಕೆ ಮಾಡ್ಕೋಬೇಕು, ಉಪಯೋಗಿಸ್ಕೋಬೇಕು ಅಂತ ಹೇಳಿ ಎಲ್ಲರಿಗೂ ವಿನಂತಿ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.